ಈ ದಿಕ್ಸೂಚಿ ಗೋಷ್ಠಿಯಲ್ಲಿ ಮಾತುಗಳನ್ನಾಡಿದಂತಹ ಸರ್ಕಾರದ ಅಪರ ಕಾರ್ಯದರ್ಶಿಗಳಾದ LK Atiq ಅವರೇ, ಕೋಟ್ಗಾನಹಳ್ಳಿ ರಾಮಯ್ಯ ಅವರೇ, ಪ್ರಸ್ತಾವನೆಯನ್ನು ಮಾಡಿದಂತಹ ರವಿಕುಮಾರ್ ಬಾಗೆ ಅವರೇ, ಈ 2 ದಿನಗಳ ಸಂವಾದಗೋಷ್ಠಿ ಅಥವಾ ಚಿಂತನಾಗೋಷ್ಠಿಯ ಮುಖ್ಯ ಅಂಶಗಳು ಏನು ಅನ್ನೋದನ್ನು ನಿಮಗೆ ಈಗಾಗಲೇ ಆಹ್ವಾನ ಪತ್ರಿಕೆಯಲ್ಲಿ ಕೊಟ್ಟಿದ್ದೀವಿ. ಅದರ ಸುತ್ತ ನಮ್ಮ ಚರ್ಚೆ ಇರಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಅದಕ್ಕೋಸ್ಕರವಾಗಿ ಆಯ್ದಂತಹ ಉಪನ್ಯಾಸಕರು, ವಿಷಯ ತಜ್ಞರನ್ನು ನಾವು ಆಹ್ವಾನಿಸಿದ್ದೀವಿ. ಇಲ್ಲಿರುವ ಒಂದು ಬಿಕ್ಕಟ್ಟು ಏನು ಅಂತ ಹೇಳಿದರೆ, ವಿಷಯ ತಜ್ಞರಿಗೆ ಹೆಚ್ಚಿನ ಸಮಯಾವಕಾಶವನ್ನು ಕೊಡುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಹೆಚ್ಚು ಜನರನ್ನು ಒಳಗೊಳ್ಳಬೇಕು ಅನ್ನೋ ಕಾರಣಕ್ಕೆ ಮತ್ತು ಆ ಕ್ಷೇತ್ರದ ವಿವಿಧ ಆಯಾಮಗಳನ್ನು ಬಿಂಬಿಸಬೇಕು ಅನ್ನೋ ಕಾರಣಕ್ಕೆ ನಾವು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲೇ ವಿಷಯ ತಜ್ಞರನ್ನು ಆಹ್ವಾನಿಸಬೇಕಾಗಿ ಬಂದಿದೆ. ಆದ್ದರಿಂದ ವಿಷಯ ತಜ್ಞರು ಸ್ವಲ್ಪ ಟಿಪ್ಪಣಿ ರೂಪದಲ್ಲಿ ತಮ್ಮ ಮಾತುಗಳನ್ನು ಆಶಯಾತ್ಮಕವಾಗಿ ಹೇಳಿದರೆ, ನಂತರ ಚರ್ಚೆ ಮಾಡಿದರೆ ಅದು ಸಂವಾದಗೋಷ್ಠಿ ಅರ್ಥಪೂರ್ಣವಾಗಿರುತ್ತೆ ಅಂತ ನಾವು ಭಾವಿಸ್ತೀವಿ. ಯಾಕಂದರೆ ಇದನ್ನ ವಿವರಣಾತ್ಮಕವಾದ ಉಪನ್ಯಾಸಗಳ ಬದಲಿಗೆ ಒಂದು ಟಿಪ್ಪಣಿ ಮತ್ತು ಒಂದು ಆಶಯ ಸೂಚನೆ ಮತ್ತು ಅದರ ಸುತ್ತ ನಡೆಯುವಂತಹ ಚರ್ಚೆ, ಪರಸ್ಪರ ಸಂವಾದ, ಇವುಗಳ ಮುಖಾಂತರ ನಾವು ಇದನ್ನು ನಿರ್ವಹಿಸಿದರೆ ಬಹಳ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಈಗಾಗಲೇ ನಮ್ಮೆಲ್ಲರ ಕಾಳಜಿಗಳ ಮುಖ್ಯಾಂಶಗಳನ್ನು ಅತೀಕ್ ಅವರು ಮತ್ತು ಕೋಟಗಾನಹಳ್ಳಿ ರಾಮಯ್ಯ ಅವರು ಹೇಳಿದ್ದಾರೆ. ನಾವೊಂದು ಭಾಳ ದೊಡ್ಡ ಬಿಕ್ಕಟ್ಟಿನಲ್ಲಿದ್ದೀವಿ. ಆ ಬಿಕ್ಕಟ್ಟು ಆರ್ಥಿಕವಾದದ್ದು ಅಥವಾ ಆ ಬಿಕ್ಕಟ್ಟು ರಾಜಕೀಯವಾದದ್ದು ಮಾತ್ರ ಆಗಿದ್ದಿದ್ದರೆ ಸ್ವಲ್ಪ ಪರವಾಗಿರಲಿಲ್ಲ ಅಂತ ಕಾಣುತ್ತೆ. ದುರದೃಷ್ಟವಶಾತ್ ಆ ಬಿಕ್ಕಟ್ಟು ಸಾಂಸ್ಕೃತಿಕವಾದದ್ದು ಮತ್ತು ಮೌಲ್ಯಗಳ ಅಧಪತನದ್ದು ಆಗಿದೆ. ಭಾರತ ಎದುರಿಸ್ತಾ ಇರುವಂತಹ ಬಹಳ ದೊಡ್ಡ ಬಿಕ್ಕಟ್ಟು ಇವತ್ತು ಸಾರ್ವಜನಿಕ ಮೌಲ್ಯಗಳ ಅಧಪತನಕ್ಕೆ ಸಂಬಂಧಪಟ್ಟಿದೆ. ಭಾರತದಲ್ಲಿ ಈ ಹಿಂದೆ ಎಂದೂ ಇಲ್ಲದಿರುವಷ್ಟು ಭ್ರಷ್ಟಾಚಾರಕ್ಕೆ ಸಾರ್ವಜನಿಕವಾಗಿರುವಂತಹ ಒಂದು ಸಮ್ಮತಿ ದೊರೆತಿದೆ. ಭ್ರಷ್ಟಾಚಾರ ನಮ್ಮ ಸಮಸ್ಯೆ ಅಲ್ಲ, ಅದಕ್ಕಿರುವ ಸಾರ್ವಜನಿಕ ಸಮ್ಮತಿ ಅನ್ನೋದು ಬಹಳ ದೊಡ್ಡ ಸಮಸ್ಯೆ. ರಾಜಕೀಯ ಅವಕಾಶವಾದಿತನ ಅನ್ನೋದಕ್ಕೆ ಇವತ್ತು ಅದೊಂದು ಪ್ರಶ್ನಾರ್ಹವಾದ ನಡೆ ಅನ್ನುವಂತಹ ಒಂದು ಮಾತು ಕೂಡ ಇಲ್ಲ. ಮತ್ತು ಕಪ್ಪು ಹಣ ಅನ್ನುವಂಥದ್ದು ಪ್ರಜಾಪ್ರಭುತ್ವವನ್ನು ನಿರ್ವಹಿಸ್ತಾ ಇರೋದು ಬಾಬಾ ಸಾಹೇಬರು ಏನು ಊಹಿಸಿದ್ರು, ಅದು ಹಣವಂತರ ಆಸ್ಥಾನದಲ್ಲಿ ಕುಣಿಯುವ ವಿಲಾಸವತಿಯಾಗುತ್ತೆ ಅಂತ ಏನನ್ನು ಹೇಳಿದರು, ಅದು ಈಗ ನಮ್ಮ ಕಣ್ಣೆದುರಿಗೆ ವಾಸ್ತವೀಕರಿಸಲ್ಪಟ್ಟಿಲ್ಲವೇ ಅನ್ನೋ ಪ್ರಶ್ನೆಯನ್ನು ನಾವು ಇವತ್ತು ಎದುರಿಸ್ತಾ ಇದ್ದೀವಿ. ಕಪ್ಪು ಹಣದ ನಿಯಂತ್ರಣ ಅನ್ನುವಂಥದ್ದು ಪ್ರಜಾಪ್ರಭುತ್ವವನ್ನು ಮತ್ತು ಚುನಾವಣೆಗಳನ್ನು ಯಾವ ಪ್ರಮಾಣದಲ್ಲಿ ನಿರ್ವಹಿಸ್ತಾ ಇದೆ? ಕಪ್ಪು ಹಣ ಇಲ್ಲದವರು ರಾಜಕೀಯ ನಾಯಕರಾಗೋದಕ್ಕೆ ಸಾಧ್ಯ ಇದೆಯೇ ಅಥವಾ ಅದು ಬರೀ ನಮ್ಮ ಭ್ರಮೆ ಮಾತ್ರವಾಗಿದೆಯೇ ಅನ್ನೋ ಪ್ರಶ್ನೆಯನ್ನು ಕೂಡ ನಾವು ನೋಡಬೇಕಾಗಿದೆ. ಆದ್ದರಿಂದ ಈ ವ್ಯಕ್ತಿ ನೈತಿಕತೆ ಅಥವಾ ಸಾಮಾಜಿಕ ನೈತಿಕತೆಯ ಪ್ರಶ್ನೆಗಳು ಬಹಳ ಮುಖ್ಯವಾಗಿರುವಂಥದ್ದು. ಸ್ವಾತಂತ್ರ್ಯ ನಂತರದಲ್ಲಿ ನಾವು ಏನು ಒಂದು 30-40 ವರ್ಷ ಒಂದು ಮೌಲ್ಯ ಸಂರಚನೆಯನ್ನು ಮಾಡಿದ್ದೀವಿ, ಇವತ್ತು ನಾವು ಎದುರಿಸ್ತಾ ಇರೋದು ಈ 40 ವರ್ಷಗಳಲ್ಲಿ ಅವುಗಳ ತಿರುವಾ ಮುರುವ ಬೆಳವಣಿಗೆಯನ್ನು. ಅದನ್ನು ರಾಷ್ಟ್ರಪತಿ KR Narayanan ಅವರು ಹೇಳಿದರು, ನಾವೊಂದು ಪ್ರತಿಕ್ರಾಂತಿಕಾರಿ ಪರಿಸ್ಥಿತಿಯನ್ನು ಪ್ರವೇಶಿಸಿದ್ದೇವೆ. 96ರಲ್ಲೋ 98ರಲ್ಲೋ ಅವ್ರು ಹೇಳಿದ ಮಾತದು ಗಣರಾಜ್ಯೋತ್ಸವದ ಭಾಷಣದಲ್ಲಿ. ಇದು ವಾಸ್ತವಿಕವಾಗಿತ್ತು. ಒಬ್ಬ ರಾಷ್ಟ್ರಪತಿ ಹೇಳಿದ ಮಾತದು. ನಾವು ಒಂದು ಪ್ರತಿಕ್ರಾಂತಿಕಾರಿ ಪರಿಸ್ಥಿತಿಯನ್ನು ಇವತ್ತು ನಾವು ಎದುರು ನೋಡ್ತಾ ಇದ್ದೀವಿ ಮತ್ತು ಪ್ರವೇಶಿಸಿದ್ದೀವಿ. ಅಂದರೆ ಮೌಲ್ಯಗಳ ತಲೆಕೆಳಗು ಭಾವನೆಗಳನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಅದನ್ನು ರಾಮಯ್ಯನವರು ಬಹಳ ಚೆನ್ನಾಗಿ ಹೇಳಿದರು. ನಾವು ಒಂದು ಹೊಸ ಮೌಲ್ಯ ವ್ಯವಸ್ಥೆಯನ್ನು ಕಟ್ಟಲಿಲ್ಲ, ಭೌತಿಕ ಸಂರಚನೆಯನ್ನು ನಿರ್ಮಾಣ ಮಾಡಿದ್ದೀವಿ, ಕಾನೂನು ವ್ಯವಸ್ಥೆಯನ್ನು ನಾವು ಪರಿಚಯಿಸಿದ್ದೀವಿ, ಸಂವಿಧಾನವನ್ನು ಪರಿಚಯಿಸಿದ್ದೀವಿ ಹಳೆಯ ಮನಸ್ಥಿತಿಯ ಕೈಗೆ. ಆದ್ದರಿಂದ ಜಾತಿಗಳ ನಡುವೆ ಹುಟ್ಟುತ್ತಾ ಇರುವಂತಹ ಅಸಹನೆಯನ್ನು ನಾವು ದಿನೇ ದಿನೇ ಜಾಸ್ತಿ ನೋಡ್ತಾ ಇದ್ದೀವಿ. ಅದು ಮೊದಲ 30 ವರ್ಷಗಳ ವಿದ್ಯಮಾನಕ್ಕೆ ಬಹಳ ಭಿನ್ನವಾದದ್ದು. ಇದನ್ನು ನಾವು ಗಮನಿಸಬೇಕು. ಸ್ವತಂತ್ರ ಮತ್ತು ಸ್ವಾತಂತ್ರ್ಯ ನಂತರದ 2-3 ದಶಕಗಳಲ್ಲಿ ಈ ಪ್ರವೃತ್ತಿ ಬಹಳ ಕಡಿಮೆಯಾಗಿತ್ತು. ಜಾತಿ ವಿಜೃಂಭಣೆಯಾಗಲಿ, ಜಾತಿ ಶ್ರೇಷ್ಠತೆಯನ್ನು ಕ್ಲೈಮ್ ಮಾಡೋದಾಗಲಿ ಅವಮಾನಕಾರಿಯಾಗಿ ಭಾವಿಸುವಂತಹ ಭಾರತೀಯ ಮನಸ್ಥಿತಿಯ ಕಡೆಗೆ ಚಲಿಸ್ತಾ ಇದ್ವಿ ಅಷ್ಟೇ, ಬಂದಿರಲಿಲ್ಲ, ಚಲಿಸ್ತಾ ಇದ್ವಿ. ಆ ಚಲನೆ ಇವತ್ತು ಮತ್ತೆ ವಾಪಸ್ಸು ಏನು ಯೂ ಟರ್ನ್ ತಗೊಂಡಂಗಾಗಿ ಇವತ್ತು ಅದೊಂದು ದೊಡ್ಡ ಮೌಲ್ಯವಾಗಿ ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಮತ್ತು ಅದನ್ನು ಯಾರೂ ಕೂಡ ತಪ್ಪು ಅಂತ ಕೂಡ ಹೇಳ್ತಾ ಇಲ್ಲ. ಒಂದು ಕಡೆ ಭೋಗಲಾಲಸೆ ಎನ್ನುವಂಥದ್ದು ವಿಪರೀತ ಹೆಚ್ಚಿದೆ, ವ್ಯಕ್ತಿಗಳಲ್ಲಿ ಭೋಗ ಪ್ರವೃತ್ತಿ ಎನ್ನುವಂಥದ್ದು. ಅದಕ್ಕೆ ತದ್ವಿರುದ್ಧವಾಗಿ ಆಧ್ಯಾತ್ಮಿಕತೆಯ ಪ್ರದರ್ಶನ ನಡೀತಾ ಇದೆ. ಸೊ ಆಧ್ಯಾತ್ಮಿಕತೆಯ ಆಚರಣೆ ಅಲ್ಲ, ಆಧ್ಯಾತ್ಮಿಕತೆಯನ್ನು ಅಳವಡಿಸಿಕೊಳ್ಳೋದಲ್ಲ, ಅದರ ಲಾಂಛನಗಳನ್ನು ವೈಭವೀಕರಿಸಲಾಗುತ್ತೆ. ಅದಕ್ಕೋಸ್ಕರವಾಗಿ ಆಧ್ಯಾತ್ಮಿಕತೆಯನ್ನು ಮಾರಾಟ ಮಾಡುವ ಸ್ವಾಮೀಜಿಗಳು ನಮ್ಮ ನಡುವೆ ವಿಪರೀತವಾಗಿ ಹೆಚ್ಚಳ ಆಗ್ತಾ ಇದ್ದಾರೆ ಮತ್ತು ಅದೊಂದು ಫ್ಯಾಷನ್ ಆಗ್ತಾ ಇದೆ. ಅಂದರೆ ತೋರಿಕೆಯ ಲಾಂಛನಗಳ ಮುಖಾಂತರ ನಾನು ಆಧ್ಯಾತ್ಮಿಕನಾಗಿದ್ದೇನೆ ಅಂತ. ಆಳದಲ್ಲಿ ಅತಿ ಭೋಗ ಪ್ರವೃತ್ತಿಯವನು, ಹೊಣೆಗೇಡಿಯು, ಸಾಮಾಜಿಕ ಜವಾಬ್ದಾರಿಗಳ ಬಗ್ಗೆ ಒಂದು ಸ್ವಲ್ಪವೂ ಕಾಳಜಿ ಇಲ್ಲದಿರುವ ನಾಗರಿಕ ತಾನು ಆಧ್ಯಾತ್ಮಿಕನಾಗಿದ್ದೀನಿ ಅಂತ ತೋರಿಸ್ತಾನೆ ದೇವಸ್ಥಾನಗಳಿಗೆ ಹೋಗೋದ್ರ ಮುಖಾಂತರವಾಗಿ. ಮತ್ತು ಕಳೆದ 40 ವರ್ಷಗಳಲ್ಲಿ ನಾವು ಗಮನಿಸ್ತಾ ಇರುವಂತೆ ಏನು ಸಾಂಸ್ಕೃತಿಕ ಬಹುಮುಖೀಯತೆಯ ಬಗ್ಗೆ ನಡೀತಾ ಇರುವ ದಾಳಿ, ಅದು ಆಹಾರ ಸಂಸ್ಕೃತಿ, ಉಡುಪು ಸಂಸ್ಕೃತಿ, ವೈವಾಹಿಕ ಸ್ವಾತಂತ್ರ್ಯ, ಧಾರ್ಮಿಕ ನಂಬಿಕೆಗಳ ಸ್ವಾತಂತ್ರ್ಯ ಇತ್ಯಾದಿಗಳೆಲ್ಲವೂ ಕೂಡ ಬಹಳ ದೊಡ್ಡ ಬಿಕ್ಕಟ್ಟಿನ ಪ್ರಶ್ನೆಯಾಗಿ ಬಂದಿದೆ. ಆದ್ದರಿಂದ ನಾವಿವತ್ತು ಏನು ಹೊಸ ಪ್ರಜಾಪ್ರಭುತ್ವ ಅಂತ ಮಾತನಾಡಬೇಕಾಗಿ ಬಂದಿದೆ. ಈ 40 ವರ್ಷಗಳಲ್ಲಿ ಆದ ಬದಲಾವಣೆಗಳ ಒಂದು ಪ್ರಯತ್ನವಾಗಿ ಅದನ್ನು ನಾವು ನೋಡಬೇಕು. ಮತೀಯವಾದ ಅನ್ನುವಂಥದ್ದು ಇವತ್ತು ಸಾರ್ವಜನಿಕ ಕ್ಷೇತ್ರದ ಸರ್ವಮಾನ್ಯತೆಯನ್ನು ಪಡೆದಿದೆ ಮತ್ತು ಎಲ್ಲ ಕಡೆಯೂ ವಿಜೃಂಭಿಸ್ತಾ ಇದೆ. ಅದಕ್ಕೆ ಹೆಚ್ಚಿನ ಪ್ರಶ್ನೆಗಳು ಇದೆ ಅಂತ ಕೂಡ ಕಾಣಿಸ್ತಾ ಇದೆ. ಅದರಲ್ಲಿ ತಪ್ಪೇನಿದೆ ಅನ್ನುವ ರೀತಿಯಲ್ಲಿ. ಸೊ ಆದ್ದರಿಂದ ಇವೆಲ್ಲವನ್ನು ಕೂಡ ನಾವು ಆಲೋಚಿಸಬೇಕಾದ್ದಿದೆ. ಇದಕ್ಕೂ ಜಾಗತೀಕರಣಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ. ಜಾಗತೀಕರಣದ ಆರಂಭ ಕಾಲಘಟ್ಟದಲ್ಲಿ ಒಬ್ಬ ಚಿಂತಕರು ಹೇಳಿದರು, ಭಾರತಕ್ಕೆ ಇವತ್ತು ಎದುರಾಗಬೇಕಾಗಿರುವಂಥದ್ದು, ಎದುರಾಗಿರುವಂಥದ್ದು ಬಹಳ ದೊಡ್ಡದು ಆರ್ಥಿಕ ಬಿಕ್ಕಟ್ಟಲ್ಲ. ಆರ್ಥಿಕ ಬಿಕ್ಕಟ್ಟನ್ನು ನೀವು 10 ವರ್ಷದಲ್ಲಿ ಸರಿ ಮಾಡ್ಬೋದು. ಇದು ನೈತಿಕವಾದ ಬಿಕ್ಕಟ್ಟು, ಇದು ಮೌಲ್ಯಗಳ ಬಿಕ್ಕಟ್ಟು, ಇದು ಸಾಂಸ್ಕೃತಿಕವಾದ ಬಿಕ್ಕಟ್ಟು. ಈ ದಿಕ್ಕಿನಲ್ಲಿ ನಾವು ಮುಂದುವರೆದರೆ ಭಾರತವನ್ನು ಜೋಡಿಸೋದಕ್ಕಾಗೋದಿಲ್ಲ, ಭಾರತವನ್ನು ಕಟ್ಟೋದಕ್ಕಾಗಲ್ಲ, ಪುನರ್ರೂಪಿಸೋದಕ್ಕಾಗೋದಿಲ್ಲ. ಆರ್ಥಿಕವಾಗಿ ನೀವು ಎಷ್ಟೇ ಅಭಿವೃದ್ಧಿಯನ್ನು ಸಾಧಿಸಿದರೂ ಕೂಡ ಭಾರತ ತನ್ನ ಹೆಮ್ಮೆಯಲ್ಲಿ ತಲೆ ಎತ್ತುವುದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅದೊಂದು ಹೊಸ ಸಮಾಜ ಆಗಿರೋದಿಲ್ಲ, ಅನಾಗರಿಕ ಸಮಾಜವಾಗಿ ಅದು ತನ್ನನ್ನು ತಾನು ಬೆಳೆಸ್ಕೊಳ್ಳುವ ದಿಸೆಯಲ್ಲಿ ತನ್ನ ರಾಕ್ಷಸೀ ಪ್ರವೃತ್ತಿಯ ಕಡೆಗೆ ಚಲಿಸುವ ಎಲ್ಲ ಅಂಶಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ನಮ್ಮ ಚಳುವಳಿಗಳ, ನ್ಯಾಯಾಂಗದ ಮತ್ತು ಮಾಧ್ಯಮದ ನಿರ್ವಿಣ್ಣತೆಯೂ ಆಗಿರಬಹುದೇ, ಅದರ ಪ್ರಶ್ನಾರ್ಹ ನಡವಳಿಕೆಗಳು ಕೂಡ ಕಾರಣ ಆಗಿರಬಹುದೇ, ಇದರ ಜೊತೆಗೆ ನಮ್ಮ ಸಾಂಸ್ಕೃತಿಕ ರಂಗದ ನಿರ್ವಿಣ್ಣತೆಯೂ ಇದಕ್ಕೆ ಕಾರಣ ಆಗಿರಬಹುದೇ. ಇವೆಲ್ಲವನ್ನು ಕೂಡ ನಾವು ಸ್ವಲ್ಪ ಸಮಗ್ರವಾಗಿ ಆಲೋಚನೆ ಮಾಡಬೇಕಾದ್ದಿದೆ. ಅದು ಈ 2 ದಿನಗಳ ಏನಿದು ಆರಂಭಿಕ ಸಂವಾದಗೋಷ್ಠಿಯಲ್ಲಿ ಎಷ್ಟರ ಮಟ್ಟಿಗೆ ಅದು ಈಡೇರುತ್ತೋ ಅದನ್ನು ನೀವೆಲ್ಲರೂ ಕೂಡ ಯಶಸ್ವಿಯಾಗಿ ಪಾಲ್ಗೊಂಡು ಈಡೇರಿಸ್ತೀರಾ ಅಂತ ನಾನು ನಿರೀಕ್ಷಿಸ್ತಾ ಇದ್ದೀನಿ. ಇದೊಂದು ಸಣ್ಣ ಪ್ರಯತ್ನ, ಇದು ಪರಿಪೂರ್ಣ ಪ್ರಯತ್ನ ಏನೂ ಅಲ್ಲ. ಇದನ್ನು ಆರಂಭದಲ್ಲಿ ಯಾವ ರೀತಿ ಮಾಡಬೇಕು ಅಂತ ನಾವು ಕೂಡ ಸ್ವತಃ ದಿಕ್ಕೇಡಿಗಳಾಗಿದ್ದೀವಿ. ಯಾರಿಂದ ಕೇಳಿಸ್ಕೊಳ್ಬೇಕು, ಯಾರಿಗೆ ಹೇಳಬೇಕು, ನಮಗೆ ನಾವೇ ಹೇಳ್ಕೊಳ್ಬೇಕೆ, ಏನು ಗೊತ್ತಿಲ್ಲದ ಒಂದು ಪರಿಸ್ಥಿತಿ. ಮತ್ತು ಹೇಳಿದ ಮಾತುಗಳನ್ನೇ ಹೇಳ್ತಾ ಇದ್ದೀವ. ಕಳೆದ 30 ವರ್ಷಗಳಿಂದ ನಾವು ಜಾಗತೀಕರಣದ ಬಗ್ಗೆ, ಮೌಲ್ಯಗಳ ಅಧಪತನಗಳ ಬಗ್ಗೆ, ಸಾಂಸ್ಕೃತಿಕ ಅವನತಿಯ ಬಗ್ಗೆ ಹೇಳಲಿಲ್ವೇ? ಆದರೂ ಕೂಡ ಇದು ಆ ಕಡೆಗೆ ಯಾಕೆ ಚಲಿಸ್ತಾ ಇದೆ? ನಾವು ನಮ್ಮ ಹೊಸ ತಲೆಮಾರಿನಿಂದ ಪೂರ್ತಿ ಡೀಲಿಂಕ್ ಆಗಿಲ್ವೇ? ನಮ್ಮ ತಲೆಮಾರು ನಮ್ಮ ಮಾತನ್ನು ಕೇಳ್ತಾ ಇದೆಯಾ? ಇವೆಲ್ಲ ಪ್ರಶ್ನೆಗಳು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಇವನ್ನು ನೀವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳೋದ್ರ ಮುಖಾಂತರ ಏನು ಸಂಪನ್ನಗೊಳಿಸ್ತೀರಾ, ಸಮೃದ್ಧಗೊಳಿಸ್ತೀರಾ ಅಂತ ನಾವು ಆಶಿಸ್ತಾ ಇದ್ದೀವಿ. ಈ ಪ್ರಯತ್ನವನ್ನು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಒಟ್ಟು 16 ಸಲ ಮಾಡಬೇಕು ಅನ್ನೋದು ನಮ್ಮ ಆಯೋಜಕರ ಅಪೇಕ್ಷೆ.
ಅದನ್ನು ಎಷ್ಟರ ಮಟ್ಟಿಗೆ ಯಶಸ್ವಿ ಮಾಡಬಹುದು, ಆಯಾ ಭಾಗದ ಸಂಪನ್ಮೂಲ ವ್ಯಕ್ತಿಗಳನ್ನು ಎಷ್ಟರ ಮಟ್ಟಿಗೆ ಒಳಗೊಳ್ಳಬಹುದು, ಅಲ್ಲಿ ಪಾಲ್ಗೊಳ್ಳುವವರ ಪಟ್ಟಿಯನ್ನು ಯಾವ ರೀತಿ ಅಕೈರು ಮಾಡಬಹುದು, ಇವೆಲ್ಲವೂ ಕೂಡ ಇನ್ನೂ ನಮ್ಮ ಪ್ರಶ್ನೆಗಳಾಗಿ ಉಳಿದಿದೆ. ಅದನ್ನು ಆನಂತರದಲ್ಲಿ ನಿಧಾನವಾಗಿ ವಿಕಸನಗೊಳಿಸಬಹುದು ಕಲೆಕ್ಟಿವ್ ಆಗಿ ಬಹುಶಃ ಅಂತ ನಮ್ಮ ಆಶಯ ಆಗಿದೆ. ಬಹುಶಃ ಇದನ್ನೇ ನೀವಿಲ್ಲಿ ಬಂದಿರುವ ಹಲವು ಚಿಂತನಶೀಲ ಮನಸ್ಸುಗಳು, ಸಕ್ರಿಯ ಮನಸ್ಸುಗಳು, ನೀವೇ ಇದನ್ನು ಒಂದು ಕೋರ್ ಟೀಮ್ ಅಂತ ಭಾವಿಸ್ರಿ. ಇದನ್ನು ನಾವು ಹೆಂಗೆ ಸಮೃದ್ಧಗೊಳಿಸಬಹುದು ಅನ್ನೋದ್ರ ಬಗ್ಗೆ ನೀವೇ ಮಾರ್ಗದರ್ಶನ ಮಾಡಿರಿ. ನಾವು ಕಟ್ತಾ ಹೋಗಬಹುದಾ? ಮುಂದಿನ 2 ದಶಕಗಳಲ್ಲಾದರೂ ನಾವು ಕರ್ನಾಟಕವನ್ನು ಮತ್ತೆ ಕಾಲ ಮೇಲೆ ನಿಲ್ಲಿಸೋದಕ್ಕೆ ಸಾಧ್ಯ ಇದೆಯಾ, ಸಾಂಸ್ಕೃತಿಕವಾಗಿ ಮತ್ತು ಮೌಲ್ಯಗಳ ದೃಷ್ಟಿಕೋನದಿಂದ ಮತ್ತು ಸಾರ್ವಜನಿಕ ಅಭಿಪ್ರಾಯದ ದೃಷ್ಟಿಕೋನದಿಂದ? ಇದಕ್ಕೆ ನಮ್ಮ ಕ್ರಿಯಾಶೀಲತ್ವ ಮತ್ತು ಬುದ್ಧಿಜೀವಿಗಳು, ಸಾಂಸ್ಕೃತಿಕ ವಲಯದ ಕಾರ್ಯಕರ್ತರು, ಮಾಧ್ಯಮದವರು, ನ್ಯಾಯಾಂಗ, ರಾಜಕೀಯ ಧುರೀಣರು, ಇವರೆಲ್ಲರ ಜವಾಬ್ದಾರಿ ಎಷ್ಟಿದೆ ಅನ್ನೋದನ್ನು ನೆನಪಿಸೋದಕ್ಕೆ ನಮಗೆ ಸಾಧ್ಯ ಆಗುತ್ತಾ ಅನ್ನುವ ಪ್ರಯತ್ನವನ್ನು ನೀವು ಯಶಸ್ವಿಗೊಳಿಸಬೇಕು. ಆದ್ದರಿಂದ ನನ್ನ ವಿನಂತಿ ಇಷ್ಟೇ, ನಿರ್ದೇಶಕನಾಗಿ ಟಿಪ್ಪಣಿ ರೂಪದಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಆಶಯಗಳನ್ನು ಮಂಡಿಸಲಿ, ಲೇಖನಗಳನ್ನು ಸುದೀರ್ಘವಾಗಿ ಕೊಡಿ, ಅದನ್ನು ಕೃತಿಯಲ್ಲಿ ತರ್ತೀವಿ, ಅವು ಚರ್ಚೆಗಿರುತ್ತೆ ಮತ್ತು ಚರ್ಚೆಗೆ ಅವಕಾಶ ಇರುವ ರೀತಿಯಲ್ಲಿ ನೀವು ಅವಕಾಶ ಮಾಡಿಕೊಡಿ ಅಂತ ಕೇಳಿ ನಿಮ್ಮೆಲ್ಲರ ಸಕ್ರಿಯ ಪಾಲುದಾರಿಕೆಯನ್ನು ಮತ್ತೊಮ್ಮೆ ಅಪೇಕ್ಷಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.